ಸರಕಾರಿ ಪ್ರಾಥಮಿಕ ಶಿಕ್ಷಕರ ಸಹಕಾರ ಪತ್ತಿನ ಸಂಘ ನಿಯಮಿತ ಇಂಡಿ ಆಡಳಿತ ಮಂಡಳಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತನೆಯ ಸಾಲಿಗಾಗಿ ಈ ಚುನಾವಣೆಯು ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆಯವರೆಗೆ ಸರ್ಕಾರಿ ಪ್ರಾಥಮಿಕ ಶಿಕ್ಷಕರ ಸಹಕಾರ ಪತ್ತಿನ ಸಂಘ ನಿಯಮಿತ ಇಂಡಿ ಇಲ್ಲಿ ಅತ್ಯಂತ ಶಾಂತಿಯುತವಾಗಿ ಸುವ್ಯವಸ್ಥಿತವಾಗಿ ಪ್ರಾರಂಭಗೊಂಡಿತು. ಒಟ್ಟು ಐದುನೂರ ಎಂಬತ್ತ್ಮೂರು ಮತದಾರರು ಇದರಲ್ಲಿ ಅಡಕವಾಗಿದ್ದರು. ಆದರೆ ಇದರಲ್ಲಿ ಐದುನೂರ ಅರವತ್ನಾಲ್ಕು ಮತದಾರರು ಮತ ಚಲಾಯಿಸಿದರು. ಅಂದರೆ ತೊಂಬತ್ತಾರು ಪಾಯಿಂಟ್ ಏಳು ನಾಲ್ಕರಷ್ಟು ಮತ ಚಲಾವಣೆ ಆಗಿದೆ. ಚುನಾವಣಾ ಅಧಿಕಾರಿಗಳಾಗಿ ಎನ್ ಎಂ ಕಾಳೆಯವರು ಕಾರ್ಯನಿರ್ವಹಿಸುತ್ತಿದ್ದರು. ಮಧ್ಯಾಹ್ನ ಹನ್ನೆರಡು ಗಂಟೆಯ ಸುಮಾರಿಗೆ ಮತದಾನವು ಚುರುಕುಗೊಂಡಿತು. ಶಿಕ್ಷಕರು ಸರದಿಯಲ್ಲಿ ನಿಂತುಕೊಂಡು ತಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ಮತ ಚಲಾಯಿಸಲು ಮುನ್ನುಗ್ಗುತ್ತಿದ್ದರು. ಆದರೂ ಶಾಂತಿಯಿಂದ ಮತದಾನ ನಡೆದಿದೆ. ಸೂಕ್ತ ರಕ್ಷಣೆಗಾಗಿ ಶಹರ್ ಪೊಲೀಸ್ ಠಾಣೆಯಿಂದ M S Talawar A S I, P A ಅರವತ್ತು A S I, R G Hotagi H C, Manju Badiger P C ಹಾಗೂ ಹೋಮ್ ಗಾರ್ಡ್ಸ್ ತಾಂಬೆ ಮತ್ತು ಗವಳಿ ರಕ್ಷಣೆ ಒದಗಿಸಲು ಯಶಸ್ವಿಯಾಗಿದ್ದಾರೆ. ಒಟ್ಟು ಹದಿಮೂರು ಜನರ ಆಯ್ಕೆಯ ಪ್ರಕ್ರಿಯೆ ನಡೆಯಬೇಕು. ಯಾರು ಯಾರು ಎಷ್ಟು ಎಷ್ಟು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ ನೋಡೋಣ ಬನ್ನಿ ವೀಕ್ಷಕರೇ. ಈ ಸಂದರ್ಭದಲ್ಲಿ ಡಿ ಜಿ ರಾಠೋಡ್ ಪರಿಶಿಷ್ಟ ಜಾತಿ ಎರಡು ನೂರ ಅರವತ್ತೆರಡು ಸೋಲು, ಬಿ ಎಂ ವಠಾರ್ ಪರಿಶಿಷ್ಟ ಜಾತಿ ಎರಡು ನೂರ ಎಂಬತ್ನಾಲ್ಕು ಗೆಲುವು, ಆನಂದ ವಾಲಿಕಾರ್ ಪರಿಶಿಷ್ಟ ಪಂಗಡ ಒಂದು ನೂರ ಇಪ್ಪತ್ತೈದು ಸೋಲು, ಈರಣ್ಣ ತಳವಾರ್ ಪರಿಶಿಷ್ಟ ಪಂಗಡ ಎರಡು ನೂರ ಹದಿನೆಂಟು ಗೆಲುವು, ಬಿ ಎಸ್ ಸೊನ್ನಾದ್ ಪರಿಶಿಷ್ಟ ಪಂಗಡ ಒಂದು ನೂರ ಎಂಬತ್ತ್ಮೂರು ಸೋಲು, ಪಿ ಎಸ್ ಚಾಂದಕವಟೆ ಊರ್ಪ ಪಬ್ಬು ಹಿಂದುಳಿದ ವರ್ಗ ಅ ಮೂರುನೂರ ಹತ್ತು ಗೆಲುವು, ಎಸ್ ಎಸ್ ಅರಳಗುಂಡಗಿ ಹಿಂದುಳಿದ ವರ್ಗ ಅ ಎರಡು ನೂರ ಮೂವತ್ತೇಳು ಸೋಲು, ಕೆ ಎಂ ಇಂಡಿ ಹಿಂದುಳಿದ ವರ್ಗ ಬ ಎರಡು ನೂರ ಮೂವತ್ತ್ನಾಲ್ಕು ಸೋಲು, ಬಸವರಾಜ್ I Gornal ಹಿಂದುಳಿದ ವರ್ಗ ಬ ಮೂರುನೂರ ಹನ್ನೆರಡು ಗೆಲುವು, ಶ್ರೀದೇವಿ ಸಿ ಮುಗುಳಿ ಮಹಿಳೆ ಎರಡು ನೂರ ಎಪ್ಪತ್ತೊಂದು ಗೆಲುವು, ಸರೋಜಿನಿ ಮಾವಿನಮರ ಮಹಿಳೆ ಎರಡು ನೂರ ಅರವತ್ತು ಸೋಲು, ಆರ್ ಆರ್ ಫಸ್ಟ್ ಉರ್ಪು ಸುತಾರ್ ಮಹಿಳೆ ಎರಡು ನೂರ ಎಪ್ಪತ್ತೆಂಟು ಗೆಲುವು, ರಾಜಶ್ರೀ ಹನುಮಂತ ಗೋಡಿಕೆ ಮಹಿಳೆ ಎರಡು ನೂರ ಇಪ್ಪತ್ತಾರು ಸೋಲು, ಈರಣ್ಣ ಚೆನ್ನಪ್ಪ ಕಂಬಾರ್ ಸಾಮಾನ್ಯ ಎರಡು ನೂರ ನಲವತ್ತಾರು ಸೋಲು, ಡಿ ಎಸ್ ಕಣ್ಮಸ್ ಸಾಮಾನ್ಯ ಎರಡು ನೂರ ಎಂಬತ್ತಾರು ಗೆಲುವು. ಎಸ್ ಎನ್ ಬಾಗಾಯತ ಸಾಮಾನ್ಯ ಎರಡು ನೂರ ಮೂವತ್ತೇಳು ಸೋಲು. ಪಿ ಜಿ ಕಲ್ಮನಿ ಸಾಮಾನ್ಯ ಎರಡು ನೂರ ತೊಂಬತ್ತೆಂಟು ಗೆಲುವು. ಬಸಪ್ಪ ಗಿಡಗಂಟಿ ಸಾಮಾನ್ಯ ಒಂದು ನೂರ ತೊಂಬತ್ತೈದು ಸೋಲು. ಎಂ ಎಂ ನೇದಲಗಿ ಸಾಮಾನ್ಯ ಎರಡು ನೂರ ಎಂಬತ್ತೊಂಬತ್ತು ಗೆಲುವು. ಎಂ ಎಸ್ ರಾಠೋಡ್ ಸಾಮಾನ್ಯ ಒಂದು ನೂರ ನಲವತ್ತಾರು ಸೋಲು. ವಿ ಕೆ ಚವ್ಹಾಣ್ ಸಾಮಾನ್ಯ ಎರಡು ನೂರ ನಲವತ್ತೊಂದು ಸೋಲು. ಎ ಸಿ ಗಿಡಗಂಟಿ ಸಾಮಾನ್ಯ ಎರಡು ನೂರ ಅರವತ್ತ್ನಾಲ್ಕು ಗೆಲುವು. ಶಿವಪ್ಪ ಬನಸೋಡೆ ಸಾಮಾನ್ಯ ಒಂದು ನೂರ ಎಪ್ಪತ್ನಾಲ್ಕು ಸೋಲು. ಎಸ್ ಡಿ ಪಾಟೀಲ್ ಸಾಮಾನ್ಯ ಮೂರುನೂರು ಗೆಲುವು. ಎಸ್ ಎಚ್ ಬಿಸ್ನಾಳ್ ಸಾಮಾನ್ಯ ಎರಡು ನೂರ ಐದು ಸೋಲು. ಎಸ್ ವಿ ಹರಳಯ್ಯ ಸಾಮಾನ್ಯ ಮೂರುನೂರ ಅರವತ್ತೊಂದು ಗೆಲುವು. ಎಚ್ ಎಂ ಮುಜಾವರ ಸಾಮಾನ್ಯ ಎರಡು ನೂರ ಎಪ್ಪತ್ತಾರು ಗೆಲುವು. ಈ ರೀತಿಯಾಗಿ ತಮ್ಮ ತಮ್ಮ ಮತಗಳನ್ನು ಪಡೆದುಕೊಂಡು ವೀಕ್ಷಕರೇ ಗೆಲುವನ್ನು ಮತ್ತು ಸೋಲನ್ನು ಇದರಲ್ಲಿ ಅನುಭವಿಸಿದ್ದಾರೆ. ಅಂದರೆ ಸಂಪೂರ್ಣವಾದ ಮಾಹಿತಿ ಈ ತೆರನಾಗಿದೆ. ಒಟ್ಟು ಹದಿಮೂರು ಜನರ ಆಯ್ಕೆಯ ಪ್ರಕ್ರಿಯೆ ಸಂದರ್ಭದಲ್ಲಿ ಈಗ ನಿಮಗೆ ನಾವು ಹದಿಮೂರು ಜನರು ಯಾರ್ಯಾರು ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ ನೋಡೋಣ ಬನ್ನಿ. ಸಾಮಾನ್ಯ ವರ್ಗಕ್ಕೆ ಡಿ ಎಸ್ ಕಣಮಸ್ ಎರಡು ನೂರ ಎಂಬತ್ತೆಂಟು, ಪಿ ಜಿ ಕಲ್ಮನಿ ಎರಡು ನೂರ ತೊಂಬತ್ತೆಂಟು, ಎಂ ಎಂ ನೇದಲಿಗಿ ಎರಡು ನೂರ ಎಂಬತ್ತೊಂಬತ್ತು, ಎ ಸಿ ಗಿಡಗಂಟಿ ಎರಡು ನೂರ ಅರವತ್ತ್ನಾಲ್ಕು, ಎಸ್ ಡಿ ಪಾಟೀಲ್ ಮೂರುನೂರು, ಎಸ್ ವಿ ಹರಳಯ್ಯ ಮೂರುನೂರ ಅರವತ್ತೊಂದು, ಎಚ್ ಎಂ ಮುಜಾವರ್ ಎರಡು ನೂರ ಎಪ್ಪತ್ತಾರು. ಈ ಏಳು ಜನರು ಸಾಮಾನ್ಯ ವರ್ಗದಿಂದ ಆಯ್ಕೆಯಾಗಿದ್ದಾರೆ. ಮಹಿಳಾ ಮೀಸಲು ಸ್ಥಾನಕ್ಕೆ ಶ್ರೀದೇವಿ ಸಿ ಮುಗುಳಿ ಹಳೆ ಪೆನಲದಲ್ಲಿದ್ದುಕೊಂಡು ಎರಡು ನೂರ ಎಪ್ಪತ್ತೊಂದು, ಆರ್ ಆರ್ ಫಸ್ಟ್ ಉರ್ಫ ಸುತಾರ್ ಹಳೆಯ ಪೆನಲ್ದಲ್ಲಿ ಎರಡು ನೂರ ಎಪ್ಪತ್ತೆಂಟು ಮತಗಳನ್ನು ಪಡೆದುಕೊಂಡು ಈರ್ವರು ಗೆಲುವನ್ನು ಸಾಧಿಸಿದ್ದಾರೆ. ಪರಿಶಿಷ್ಟ ಜಾತಿ ಮೀಸಲು ಸ್ಥಾನಕ್ಕೆ ಬಿ ಎಂ ವಟಾರಿವರು ಎರಡು ನೂರ ಎಂಬತ್ನಾಲ್ಕು ಹಳೆಯ ಪೆನಲದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಪರಿಶಿಷ್ಟ ಪಂಗಡ ಮೀಸಲು ಸ್ಥಾನ ಈರಣ್ಣ ತಳವಾರಿವರು ಎರಡು ನೂರ ಹದಿನೆಂಟು ಮತಗಳನ್ನು ಪಡೆದುಕೊಂಡು ಹೊಸ ಪೆನಲದಿಂದ ಆಯ್ಕೆಯಾಗಿದ್ದಾರೆ. ಹಿಂದುಳಿದ ವರ್ಗ ಬ ಮೀಸಲು ಸ್ಥಾನಕ್ಕೆ ಬಸವರಾಜ್ ಐ ಗೊರ್ನಾಳಿವರು ಮೂರುನೂರ ಹನ್ನೆರಡು ಹೊಸ ಪೆನಲದಲ್ಲಿದ್ದುಕೊಂಡು ಜಯವನ್ನು ಪಡೆದುಕೊಂಡಿದ್ದಾರೆ. ಹಿಂದುಳಿದ ವರ್ಗ ಅ ಮೀಸಲು ಪಿ ಎಸ್ ಚಾಂದಕವಟೆ ಇವರು ಅಂದರೆ ಉರುಪು ಪಬ್ಬು ಹಳೆಯ ಪೆನಲದಲ್ಲಿ ಇದ್ದುಕೊಂಡು ಮೂರುನೂರ ಹತ್ತು ಮತಗಳನ್ನು ಪಡೆದುಕೊಂಡು ಆಯ್ಕೆಯಾಗಿದ್ದಾರೆ. ವೀಕ್ಷಕರೇ, ಈ ಸಂಪೂರ್ಣವಾದ ಮಾಹಿತಿಯನ್ನು Om basava news ಚಾನಲದಿಂದ ಕೂಡ ಮಾಡಿದೆ. ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಏ, ಬ್ಯಾಡ ಬಿಡ್ರಿ. ಸಿದ್ದು ಸಿದ್ದು ಶೇಂಗಾ ತಿನ್ನಾಕತ್ತಾನ.
ನಮ್ಮ ಭಾಳ ತನ ಬಲ್ರಿ ನಮ್ಮದು.
ನಿಮ್ಮದೇ ಭಾಳ ಬಂದೈತೆ ಹೇಳ್ರಿ ಈಗ.
ಏ ಮಲ್ಲು.
ಮಲ್ಲು ತೆಗ್ದೀನಿ.
ರೌಂಡ್ ಹಾಕ್ರಿ.
ರೌಂಡ್ ಹಾಕಿ. ರೌಂಡ್ ಹಾಕ್ರಿ. ರೌಂಡ್ ಹಾಕಿ.